ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಎಂಟು. ರು ಐನೂರರ ಮೇಲೆ ಒಂದು ನಿರ್ದಿಷ್ಟ ದರದಲ್ಲಿ ಎರಡು ವರ್ಷಗಳಿಗೆ ರು ನೂರು ಬಡ್ಡಿ ಆಗಿದೆ. ಅಷ್ಟೇ ಮೊತ್ತದ ಮೇಲೆ ಅದೇ ಬಡ್ಡಿಯ ದರದಲ್ಲಿ ಐದು ವರ್ಷಗಳಿಗೆ ಆಗುವ ಬಡ್ಡಿ ಎಷ್ಟು? ಆಪ್ಷನ್ಸ್: ಎ ನೂರು ನೂರ ಹತ್ತು ರು, ಬಿ ಆಪ್ಷನ್ ಬಿ ನೂರ ಐವತ್ತು ರು, ಆಪ್ಷನ್ ಸಿ ಇನ್ನೂರ ಐವತ್ತು ರು, ಆಪ್ಷನ್ ಡಿ ಮುನ್ನೂರು ರು. ಇಲ್ಲಿ ಅಸಲು ಅಸಲು ಅಂದರೆ ಪ್ರಿನ್ಸಿಪಲ್, ಅದೆಷ್ಟು? ಐನೂರು ರೂಪಾಯಿ. ಓಕೆ, ಮೊದಲು ಅಸಲು ಎಷ್ಟಾಗುತ್ತೆ ಅಂದರೆ ಐನೂರು ರೂಪಾಯಿ. ಅದನ್ನು ಪಿಗೆ ಸೇರಿಸ್ಕೊಳ್ಳೋಣ. ಒಂದು ನಿರ್ದಿಷ್ಟ ದರದಲ್ಲಿ ಅಂದರೆ ಬಡ್ಡಿಯ ದರ ಇಷ್ಟು ಅಂತ ಇರುತ್ತೆ. ನಿರ್ದಿಷ್ಟ ದರ ಅಂದರೆ ಬಡ್ಡಿಯ ದರ, ಅದನ್ನು ಆರ್ ಅಂತ ಕರೀತಾರೆ. ಬಡ್ಡಿಯ ದರ ಆರ್, ಆರ್ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಅಂತ. ಅದು ಎಷ್ಟು ಅಂತ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು. ಗೊತ್ತಾಯ್ತಲ್ಲ? ಎರಡು ವರ್ಷಕ್ಕೆ ಅಂದರೆ ಟೈಮ್ ಎಷ್ಟು? ಟೈಮ್ ಅಂದರೆ ಕಾಲ, ಆಯಿತಾ? ಸೊ ಅದು ಎರಡು ವರ್ಷ, ಅದನ್ನು ಟೂ ಇಯರ್ಸ್ ಅಂತ ಹಾಕೋತೀನಿ. ರು ಬಡ್ಡಿ ಆಗಿದೆ ಅಂದರೆ ಇಂಟ್ರೆಸ್ಟ್, ಇಂಟ್ರೆಸ್ಟ್ ಅಂದರೆ ಬಡ್ಡಿ, ಗೊತ್ತಾಯ್ತಲ್ಲ? ಅದೆಷ್ಟು ರೂಪಾಯಿ ಅಂದರೆ ನೂರು ರೂಪಾಯಿ. ಅಷ್ಟೇ ಮೊತ್ತದ ಮೇಲೆ ಅಂದರೆ ಇದೇ ಮೊತ್ತ, ಇದೇ ದುಡ್ಡಿಟ್ಟಿರೋದು, ಇದೇ ಬಡ್ಡಿ ದರದಲ್ಲಿ ಐದು ವರ್ಷಗಳಿಗೆ ಆಗುವ ಬಡ್ಡಿ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು. ಗೊತ್ತಾಯ್ತಲ್ಲ? ಅಂದರೆ ಅಸಲು ಐನೂರು ರೂಪಾಯಿ ಇಟ್ಟಿರೋದು ಎರಡು ವರ್ಷಕ್ಕೆ, ಆಗ ಇಂಟ್ರೆಸ್ಟು ಐನೂ ನೂರು ರೂಪಾಯಿ ಸೇರಿಸಿ ಕೊಡ್ತಾರೆ. ಅಂದರೆ ಐನೂರು ರೂಪಾಯಿ ಇಟ್ಟಿದ್ದೀವಿ, ಎರಡು ವರ್ಷ ಆದಮೇಲೆ ಇದಕ್ಕೆ ನೂರು ರೂಪಾಯಿ ಸೇರಿಸ್ಬಿಟ್ಟು ಆರುನೂರು ರೂಪಾಯಿ ಕೊಡ್ತಾರೆ. ಹಾಗಾದರೆ ಬಡ್ಡಿಯ ದರ ಎಷ್ಟು ಅಂತ ಕಂಡುಹಿಡಿಬೇಕು. ಇದನ್ನೇ ಐನೂರು ರೂಪಾಯಿನೇ ಇಟ್ಟಿದ್ದೀವಿ, ಇದೇ ಬಡ್ಡಿ ದರಕ್ಕೆ ಐದು ವರ್ಷ ಟೈಮ್ ಕಾಲ ಎಷ್ಟು? ಐದು ವರ್ಷಕ್ಕೆ ಇಟ್ಟಿರೋದು. ಹಾಗಾದರೆ ಬಡ್ಡಿ ಎಷ್ಟು ಸೇರಿಸಿ ಬರುತ್ತೆ? ಬಡ್ಡಿ ಬಡ್ಡಿನ ಕಂಡುಹಿಡಿಬೇಕಂದ್ರೆ ಇಂಟ್ರೆಸ್ಟನ್ನು ಕಂಡುಹಿಡಿಬೇಕಾಗುತ್ತೆ. ಎರಡು ಕ್ವಶನ್ಸ್ ಇದೆ ಇದರಲ್ಲಿ, ಗೊತ್ತಾಯ್ತಲ್ಲ? ನಾವು ಕಂಡುಹಿಡಿಬೇಕಾಗಿರೋದು ಐದು ವರ್ಷಕ್ಕೆ ಆಗುವ ಬಡ್ಡಿ ಎಷ್ಟು ಅಂತ ಕಂಡುಹಿಡಿಬೇಕು. ಎರಡು ವರ್ಷಕ್ಕೆ ನೂರು ರೂಪಾಯಿ ಆದರೆ ಐದು ವರ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ ಸೇರಿಸ್ತಾರೆ ಅಂತ. ಓಕೆ, ಫಸ್ಟ್ ಹಂತ ಅಂದರೆ ಫಸ್ಟ್ ಸ್ಟೇಜ್ ಅಥವಾ ಕೇಸ್ ಒನ್. ಇದರಲ್ಲಿ ಏನನ್ನು ಫೈಂಡ್ ಔಟ್ ಮಾಡಬೇಕು? ಆರನ್ನು ಫೈಂಡ್ ಔಟ್ ಮಾಡಬೇಕು, ರೇಟ್ ಆಫ್ ಇಂಟ್ರೆಸ್ಟ್, ಬಡ್ಡಿಯ ದರನ ಫೈಂಡ್ ಔಟ್ ಮಾಡಬೇಕು. ಸೊ ನಮಗೆ ಫಾರ್ಮುಲಾ ಗೊತ್ತಿದೆ, ಸೂತ್ರ I equal to P T R divided by hundred ಅಂತ ಗೊತ್ತಾಯ್ತಲ್ಲ. ಐ ಎಷ್ಟಿದೆ ಇದರಲ್ಲಿ ಫಸ್ಟ್ ಕೇಸಲ್ಲಿ? ನೂರು ರೂಪಾಯಿ. ಸೊ ಟೈಮ್ ಐದು ವರ್ಷ ಆದಾಗ, ಸೆಕೆಂಡ್ ಕೇಸ್ಗೆ ಐದು ವರ್ಷ ಆದಾಗ ಬಡ್ಡಿ ಎಷ್ಟಾಗುತ್ತೆ ಅಂತ ಫೈಂಡ್ ಔಟ್ ಮಾಡಬೇಕಾಗತ್ತೆ. ಓಕೆ, ಇದು ಹೈ ಇಂಟ್ರೆಸ್ಟು ನೂರು ರೂಪಾಯಿ. ಅಸಲು ಎಷ್ಟು? ಪಿ ಪ್ರಿನ್ಸಿಪಲ್ ಅಮೌಂಟು ನೂರು ರೂಪಾಯಿ. ಟೈಮು ಎರಡು ವರ್ಷಕ್ಕೆ. ಸೊ ಬಡ್ಡಿಯ ದರ ಅಂದರೆ ರೇಟ್ ಆಫ್ ಇಂಟ್ರೆಸ್ಟನ್ನು ಫೈಂಡ್ ಔಟ್ ಮಾಡಬೇಕು, ಡಿವೈಡೆಡ್ ಬೈ ನೂರು. ಈಗ ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ನೂರು ಇಂಟು ನೂರು ಡಿವೈಡೆಡ್ ಬೈ ಐನೂರು ಇಂಟು ಎರಡು ಈಕ್ವಲ್ ಟು ಆರ್. ಆರ್ ಅಂದರೆ ಬಡ್ಡಿಯ ದರ, rate of interest. So double ಝೀರೋಗೆ double zero cancel ಆಯಿತು. Two ones two fives fifty ಅಲ್ಲ, sorry, two ones two, fifty twos five hundred, fifty twos hundred. Next five ones five, five tens. ಅಲ್ಲಿಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಪ್ಪ ಅಂತ ಹೇಳಿದ್ರೆ ಟೆನ್ ಪರ್ಸೆಂಟ್. ಟೆನ್ ಪರ್ಸೆಂಟ್ ಅಂತ ಗೊತ್ತಾಯಿತು, ಗೊತ್ತಾಯ್ತಲ್ಲ ರೇಟ್ ಆಫ್ ಇಂಟ್ರೆಸ್ಟ್. ಸೊ ಎಷ್ಟು? Ten percent. ಈಗ ಸೆಕೆಂಡ್ ಕೇಸಲ್ಲಿ ಏನು ಮಾಡಬೇಕು? ಎರಡನೇ ಸ್ಟೇಜಲ್ಲಿ, ಎರಡನೇ ಹಂತದಲ್ಲಿ principal amount same P equal to ಐನೂರೇ ಇಟ್ಕೋಬೇಕು, ರೇಟ್ ಆಫ್ ಇಂಟ್ರೆಸ್ಟು ಹತ್ತು ಪರ್ಸೆಂಟೇ, ಬಟ್ ಟೈಮು ಐದು ವರ್ಷಕ್ಕೆ ಬಡ್ಡಿ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು. Interest I equal to again P T R ಅಂತಲೇ ಬರ್ಕೊಳ್ಳಿ, ಏನು ತೊಂದರೆ ಇಲ್ಲ. P T R divided by hundred. So ಇಲ್ಲಿ ಐನ ಕ್ಯಾಲ್ಕುಲೇಟ್ ಮಾಡಬೇಕು, ಇಂಟ್ರೆಸ್ಟ್ ಬಡ್ಡಿ ಎಷ್ಟು ಅಂತ. ಪಿ ಅಂದರೆ ಎಷ್ಟು? ಐನೂರು, ಸೇಮ್ ಅದೇ ದುಡ್ಡಿಟ್ಟಿರೋದು. ಎಷ್ಟು ವರ್ಷಕ್ಕೆ ಅಂದರೆ ಐದು ವರ್ಷಕ್ಕೆ. ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು? ಟೆನ್ ಪರ್ಸೆಂಟ್, ಅದೇ ಬಡ್ಡಿ ದರ ಆಯಿತಾ, ಡಿವೈಡೆಡ್ ಬೈ ನೂರು. ಸೊ ಡಬಲ್ ಝೀರೋಗೆ ಡಬಲ್ ಝೀರೋ ಕ್ಯಾನ್ಸಲ್ ಆಯಿತು. ಸೊ ಐದೈದ್ಲಿ ಇಪ್ಪತ್ತೈದು, ಇಪ್ಪತ್ತೈದು ಹತ್ತಲಿ ಇನ್ನೂರೈವತ್ತು. So five fives twenty five, twenty five tens two fifty. Okay, so ಅಲ್ಲಿಗೆ ಐದು ವರ್ಷಕ್ಕಿಟ್ಟರೆ ಬಡ್ಡಿ ಎಷ್ಟು? ಇನ್ನೂರೈವತ್ತು. ಅಂದರೆ ನಾವು ಇವಾಗ ಪ್ರಿನ್ಸಿಪಲ್ ಅಮೌಂಟು ಅಸಲು ಐನೂರು ಇಟ್ಟಿದ್ದೀವಿ. ಇನ್ನು ಐದು ವರ್ಷ ಬಿಟ್ಟು ಸೊ ಐನೂರಕ್ಕೆ ಇನ್ನೂರೈವತ್ತು ರೂಪಾಯಿ ಸೇರಿಸ್ಬಿಟ್ಟು ಏಳ್ನೂರೈವತ್ತು ರೂಪಾಯಿ ಕೊಡ್ತಾರೆ. ಇದು ಫೈವ್ ಇಯರ್ಸ್ಗೆ. ಅದೇ ಟೂ ಇಯರ್ಸ್ಗೆ ಇಟ್ಟರೆ ಫೈವ್ ಹಂಡ್ರೆಡ್ ರುಪೀಸ್ ಇಟ್ಟಿದ್ರೆ ಸೊ ಅದಕ್ಕೆ ಬಡ್ಡಿಯ ಬಡ್ಡಿ ನೂರು ರೂಪಾಯಿ ಸೇರಿಸ್ಬಿಟ್ಟು ಸೊ ಆರುನೂರು ರೂಪಾಯಿ ಸಿಗುತ್ತೆ. ಟೂ ಇಯರ್ಸ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ, ಫೈವ್ ಇಯರ್ಸ್ಗೆ ಸೆವೆನ್ ಫಿಫ್ಟಿ ಸಿಗುತ್ತೆ. ಗೊತ್ತಾಯ್ತಲ್ಲ?
Okay, thank you so much. ಅಲ್ಲ, ಒಂದು ನಿಮಿಷ, ಇಲ್ಲಿ ಉತ್ತರ ರು ಇನ್ನೂರೈವತ್ತು ರು. ಏಕೆಂದರೆ ಮೊದಲು ನಾವು ಬಡ್ಡಿಯ ದರ ಕಂಡುಹಿಡಿಯಬೇಕು, ನಂತರದಲ್ಲಿ ಒಟ್ಟು ಬಡ್ಡಿ ಕಂಡುಹಿಡಿಯಬೇಕು. ಅಂದರೆ ಈ ಲೆಕ್ಕದಲ್ಲಿ ಎರಡು ವರ್ಷಗಳಿಗೆ ಮೊದಲು ಅಸಲು ಐನೂರು ರು, ಕಾಲ ಎರಡು ವರ್ಷ, ಒಟ್ಟು ಬಡ್ಡಿ ನೂರು ರು. ಇವುಗಳ ಸಹಾಯದಿಂದ ಬಡ್ಡಿಯ ದರ ಕಂಡುಹಿಡಿಯಬೇಕು. ಅಂದರೆ ಕಾಲ ಕೊಟ್ಟಿದ್ದಾರೆ ಎರಡು ವರ್ಷ, ಅಸಲು ಐನೂರು ರೂಪಾಯಿ, ಒಟ್ಟು ಬಡ್ಡಿ ನೂರು ರೂಪಾಯಿ. ಹಾಗಾದರೆ ಬಡ್ಡಿಯ ದರ ಕಂಡುಹಿಡಿಬೇಕಾಗತ್ತೆ. ಇದು ಸೂತ್ರ. ಇದಕ್ಕೆ ಇದನ್ನೆಲ್ಲ ಸಬ್ಸ್ಟಿಟ್ಯೂಷನ್ ಮಾಡಿ ಹಾಕ್ಬಿಟ್ಟು ಸೊ ಕ್ಯಾಲ್ಕುಲೇಷನ್ ಮಾಡಿದರೆ ಹತ್ತು ಪರ್ಸೆಂಟ್ ಬರುತ್ತೆ ಬಡ್ಡಿಯ ದರ, ರೇಟ್ ಆಫ್ ಇಂಟ್ರೆಸ್ಟ್. ನಂತರದಲ್ಲಿ ಅಷ್ಟೇ ಮೊತ್ತದ ಅಸಲು, ಅಂದರೆ ಇದೇ ಅಸಲು, ಇದನ್ನೇ ಐನೂರು ರೂಪಾಯಿನೇ ಇಟ್ಟಿರೋದು, ಅದೇ ದರದಲ್ಲಿ ಅಂದರೆ ಅದೇ rate of interest ten percent. ಅಂದರೆ ನಾವು ಕಂಡು ಹಿಡಿದ ಬಡ್ಡಿಯ ದರದಲ್ಲಿ ಈಗ ಕಂಡುಹಿಡ್ದಿದ್ವಲ್ಲ ಫಸ್ಟ್ ಕೇಸಲ್ಲಿ ಹತ್ತು ಪರ್ಸೆಂಟ್ ಅಂತ, ಅದೇ ಬಡ್ಡಿ ದರ ಹಾಕ್ಕೊಂಡು ಐದು ವರ್ಷಕ್ಕೆ ಇವುಗಳ ಸಹಾಯದಿಂದ ಒಟ್ಟು ಬಡ್ಡಿಯನ್ನು ಕಂಡುಹಿಡಿಯಬೇಕು. ಅಸಲು ಐನೂರು ರೂಪಾಯಿ, ಬಡ್ಡಿಯ ದರ ಹತ್ತು ಪರ್ಸೆಂಟ್, ಕಾಲ ಐದು ವರ್ಷ, ಒಟ್ಟು ಬಡ್ಡಿ ಎಷ್ಟು ಅಂತ. ಒಟ್ಟು ಬಡ್ಡಿ ಈಕ್ವಲ್ ಟು ಇದು ಸೂತ್ರ. ಸೊ ಇದಕ್ಕೆ ಸಬ್ಸ್ಟಿಟ್ಯೂಷನ್ ಮಾಡಿ ಇದನ್ನೆಲ್ಲ ಗೊತ್ತಾಯ್ತಲ್ಲ, ಒಟ್ಟು ಬಡ್ಡಿ ಇನ್ನೂರ ಐವತ್ತು ರು. ಓಕೆ, ಇದು ಉತ್ತರ ಸಿಕ್ಕಿರೋದು. Thank you so much.